Hi, hello, good morning, ನಮಸ್ತೆ ಮಾತೆರೆಗ್ಲ. ಈ ರೈನಿ ವೆದರ್ಗ್ ನಮ್ಮನ ಮೂಲೆ ನಿಯರ್ ಬೈ ಒಂಜಿ ಬೆಸ್ಟ್ ಲೊಕೇಶನ್ ಉಂಡು, ಕಬ್ಬಿನಾಲೆ ಪಂದ್. ಸೊ ಹೆಚ್ಚಿನಕ್ಲೆ ಗೊತ್ತಿಪ್ಪು. ಸೊ ಅಡೆ ಮುಟ್ಟ ಪೋದು ಬರೊಂದುಲ್ಲ ಇತ್ತೆ. ಸೊ ಎಂಕಲ್ನ ಕೆಲವು ಫ್ರೆಂಡ್ಸ್ ನಕುಲು ಉಲ್ಲೆರ್. ರೈನಿ ವೆದರ್ಗ್ ಆಕ್ಚುಲಿ ಅಂಚಿತ್ನ ಪ್ಲೇಸ್ ಪೋಂಡ ಮಸ್ತ್ ಖುಷಿ ಆಪುಂಡು. ಈ ನೇಚರ್ ಪ್ಲೇಸ್ ಪೂರ ದಾಲೇಜ್ ಬ್ಯಾಗ್ ರೈನ್ ಕೋಟ್ ಒಂಜಿ ಮಾತ್ರ ಇಪ್ಪುನು. ಇಂದು ಪಸೊನ್ಲೆ. ಸೊ ರೈನ್ ಕೋಟ್ ಪಾಡ್ದಿಜಿ, ತೊಟ್ಟೆ ಬ್ಯಾಗ್ ಉಂಡು. ಬೈಕ್ ಪೆಟ್ರೋಲ್ ಇಜ್ಜಿ ಮಾರೆ, ರಿಸರ್ವ್ ಬೂರ್ತುಂಡು. ಜಾಸ್ತಿ ದೂರ ಇಜ್ಜಿ ಪಂಡ ಮೂಲೆ ಇಲ್ಲ ಕೈತಲ್ಲಿ, ಇಲ್ಲ ಕೈತಲ್ ಪಂಡ ಒಂಜಿ 5 ಟು 8 ಕಿಲೋಮೀಟರ್ ಮುಟ್ಟ ಉಂಡು. ಸೊ ಪೋದು ಬರ್ಕ. ಸೊ ಎಂಚ ಬರ್ಪುಂಡು ಗೊತ್ತುಜ್ಜಿ ವ್ಯೂ. ಸ್ವಾಮಿ ಕೊರಗಜ್ಜ. ಕುಲ್ಲಂಬೆ ಪೋಯ್. ವ್ಯೂ ಎಂಚ ಬರಂದು ನಿಂಗೆ ಗೊತ್ತಿದೆ ಆಕ್ಚುಲಿ. ಬೈಕ್ ಹೋಗು. ರೈನಿ ವೆದರ್ ಈ ಬೈಕ್ ರೈಡ್ ಪೂರ ಪೋಪುನಂತೂ ಖುಷಿಯೇ ಬೇತೆ ಮಾರೆ, ನೆಕ್ಸ್ಟ್ ಲೆವೆಲ್. ಸೊ ಆಕ್ಚುಲಿ ಈ ಸರಿ ಎಂಕುಲು ಒಡೆಲ ಪೋತುಜ ಪಂಡ ಇಲ್ಲ ನಾರ್ಮಲ್ ಕಳಸಗ್ ಬೊಕ್ಕ ಚಿಕ್ಕಮಂಗ್ಳೂರ್ ಪೂರ ಪೋಂದೆಪ್ಪುವ. ಸೊ ಈ ಸರಿ ಪಂಡ ಒಡೆಲ ಸ್ಟಾರ್ಟ್ ಮಲ್ದಿಜಿ ಇದ ಮುಟ್ಟ. ಸೊ ಒಂದೊಂಜಿ ಜಸ್ಟ್ ಒಂಜಿ ನಮನ ಇಲ್ಲ ಕೈತಲಿಪ್ಪು ನಂಚಿತ್ನನೆ ಕಬ್ಬಿನಾಲೆ ಮುಟ್ಟ ಪೋದ್ ಬರ್ಕ. ಸೊ ಜಿಂಜ ಜೂರ ಇಜ್ಜಿ, ಮೂಲೆ ಕೈತಲ ನಿಯರ್ ಬೈ ಲೊಕೇಶನ್. ಆಕ್ಚುಲಿ ಎನ್ನ one of the favourite season rainy season. So rainy season ಪಂಡ ಎಂಕಂತೂ ಮಸ್ತ್ ಇಷ್ಟ. ಸೊ ಆ ಫುಲ್ ಫಾಲ್ಸ್ ಬೊಕ್ಕ ನೇಚರ್ ವೈಬ್ಸ್ ಆದಿಪ್ಪಡ್, ಸೀನರಿ ಅವಲ ಕಳಸ ಬೊಕ್ಕ ಅಂಚಿದ ರೋಡ್ ಪೋಡು, ಕುದುರೆಮುಖ ಕಳಸ, ಓ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಅಂಚೆ ಎಂಟ್ರ ಅನಗನೆ ಒಂಜಿ ಖುಷಿ ಮಾರ, ಒಂಥರ ಬೇತನೆ ವೈಬ್ಸ್. ಟ್ರಿಪ್ ಆವಡ್, ಟ್ರೆಕ್ಕಿಂಗ್ ಆವಡ್. ಆಕ್ಚುಲಿ ಕುದುರೆಮುಖ ಅಂಚನೆ ನೇತ್ರಾವತಿ ಪೀಕ್ ಬೊಕ್ಕ ಬಾಕಿದ ಕುರಿಂಜಾಲ ಪೀಕ್ ಪೂರ ಪಂಡ ನೇಚರ್ ಕ್ಯಾಂಪ್ ಹುಡ್ದು ಶಿಬಿರ ಪೂರ ಸ್ಟಾರ್ಟ್ ಆತಂಡ್. ಸೊ ಏನ್ ಐತ ಉಂದ್ಲ ಕೊರ್ಪೆ ನಿಕ್ಲೆಗ್ ನಂಬರ್ಲ. ಎರೆಗಂಡಲ ನೇತ್ರಾವತಿ ಪೀಕ್ ಬೊಕ್ಕ ಕುರಿಂಜಾಲ ಪೀಕ್ ಬೊಕ್ಕ ಬಾಕಿದ ಕೆಲವು ಕಳಸ ಕುದುರೆಮುಖ ಟ್ರೆಕ್ಕಿಂಗ್ ಪೋರ್ ಎತ್ತಂಡ, ಸೊ ಅಕ್ಲೇನ್ ಕಾಂಟ್ಯಾಕ್ಟ್ ಮಲ್ಪೊಲಿ. ಪಂಡ ಅಕುಲ್ ಪಂಡ ಎಂಚ ಪಂಡ ನಿಕ್ಲೇನ ಗ್ರೂಪ್ ಲೆಸಂ ಪೋಪೆರ್. ಸೊ ಅಕಲ್ನ ಇಂಚಿತ್ನ ದಿನತ್ತಾನಿ ಇಂಚ ಆರ್ಗನೈಸ್ ಮಲ್ತಿಪ್ಪೆರ್ ಟ್ರೆಕ್ಕಿಂಗ್. ಸೊ ಆನಿ ನಿಕುಲ್ ಪೋದು ಜಾಯ್ನ್ ಆಯಡ ಆ ಗ್ರೂಪ್ ದೊಟ್ಟುಗು ನಿಕಲೆಲ್ಲ ಪೋಪೆರ್. ಸೊ ಅಕಲ್ನ ಪ್ಯಾಕೇಜ್ ಲಂಚನೆ ಮಸ್ತ್ ಕಮ್ಮಿ ಇಪ್ಪುಂಡು ಪ್ರೈಸ್ ಪೂರ. ನಮ್ಮ ಇಂಡಿವಿಜುವಲ್ ಪೋಪನೆ ಇರ್ಲ ಪಂಡ ಗ್ರೂಪ್ ಹಿಡ್ದು ಪೋಂಡ ಐಟ ಒಂಜಿ ಖುಷಿಯ ಬೇತೆ, ಎಕ್ಸ್ಪೀರಿಯನ್ಸ್ ಲ ಮತ್ತೆ ಲಾಯ್ಕ್ ಆಪುಂಡು ಗ್ರೂಪ್ ಪೋಂಡ. ಬೊಕ್ಕ ಸೇಫ್ ಇಪ್ಪುಂಡು ಏನಂಡಲ ಅಂಡ. ತುಲೆ ವೆದರ್ ಎಂಚ ಉಂಡು ಬಂದು ಕೂಲ್ ಆದುಂಡು. ಸೌಲ ಬರ್ಸ ಒಂತೆ ಬತ್ತದ ಇಂಚ ಬುರ್ದಿಪ್ಪೊಡು, ಅವಾಗ ಲಾಯ್ಕ್ ಆಪುಂಡು ಪೋರೆ.
Super weather. Petrol actually reserve 1.5 kilometre. FZ ಪೋಪುಂಡು, ತೊಂದ್ರೆ ಇಜ್ಜಿ. ಒಂಜಿ 80-90 ಕಿಲೋಮೀಟರ್ ಮುಟ ಗಿರ್ಪೊಲಿ ರಿಸರ್ವ್ ಬೂರ್ದುಲ. ಸೊ ಎಫ್ಝೆಡ್ ಅವೊಂಜಿ ಧೈರ್ಯ ಮಾರೆ. ಸೊ ಎನ್ನ ಆಕ್ಚುಲಿ ಪ್ಲಾನ್ ಇತ್ತಂಡ್ ಒಂಜಿ ಅಡ್ವೆಂಚರ್ ಬೈಕ್ ಗೆಸ ನೋಡ್ ಪಂದ್. ಸೊ ಅವು ಪೂರ ಒಂಜಿ ಪೋಸ್ಟ್ಪೋನ್ ಆತಂಡ್. ತೂಕ, ಸದ್ಯ ಗೋಲೇಜ್ ಜನ ಬೈಕ್ ದ ವಿಷಯ ಮುಟ್ರೆ ಪೋಪುಜಿ ಅವುಲ. ತೂಕ, ಒಂಜಿ ವರ್ಷ ಬುಡ್ದು ನೆಕ್ಸ್ಟ್. ಸೊ ಈ ವರ್ಷ ಒಂದೇ ಬೈಕ್. ಸೊ ನೆಟದ ರೋಡ್ ಮಾತ್ರ ಪೂರ ಪೋತನ್ ಮಾರೆ, ಅವು ಒಂಜಿ ಬೇಜಾರ್, ಪೋರೆಗ ಆಪುಜಿ. ಕಳಸ ಪೋನಗಲ ಮೈನ್ ಪಂಡ ಬೇಜಾರ್ ಪಂಡ ರೋಡ್ ತಾನೆ, ಪೂರ ಪೋತನ್ ರೋಡ್. ಸೊ ಪೋಯ್ಸರಿ ದಾಲ ಐತಿಜಿ, ಬಾರಿ ಬಂಗೋಡ್ ಪೋತನ್ ನಮ್ಮ. ಪ್ಲಾನ್ ಇತ್ತಂಡು ಎಕ್ಸ್ಪಲ್ಸ್ ಮಿನಿ ಗೆಪ್ಪುನ ಪ್ಲಾನ್. ತೂಕ ದಾದ ಪೂರ ಆಪುಣಿಂದ ನೆಕ್ಸ್ಟ್ ಫ್ಯೂಚರ್. ರೈಡ್ ಪೋನಾಗಲ ಮಸ್ತ್ ಜಾಗೃತೆ ಇಪ್ಪೊಡು. ಮೈನ್ ಆದ್ ಈ ಗುಂಡಿಡ್ ಪೂರ ನೀರ್ ಇಪ್ಪುನಾಗ ಗೊತ್ತೇ ಆಪುಜಿ ಗುಂಡಿಡ್ ಏತ್ ನೀರು ಉಂಡು ಪಂದ್. ಪಂಡ ಬೈಕ್ ದ ಟೈರ್ ಐಕ್ ಬೂರ್ನ ಗೊತ್ತಾಪುನು ಏತ್ ಗುಂಡಿ ಉಂಡು ಬಂದ್. ಬೊಕ್ಕ ಮೈನ್ ರೋಡ್ ಲಂಚನೆ ಮಸ್ತ್ ಸ್ಲಿಪ್ಪರ್ ಇಪ್ಪುಂಡು, ಜಾರ್ನ ಚಾನ್ಸಸ್ ಪೂರ ಇಪ್ಪುಂಡು. ಬೊಕ್ಕ ನಮನ ರೈಡಿಂಗ್ ಗ್ಲೌಸ್, ಯಾನ್ ಆಕ್ಚುಲಿ ಗ್ಲೌಸ್ ಪೂರ ದಾಲ ಪಾಡ್ದಿಜಿ. ಸೊ ಮೂಲೆ ಕೈತಲ ಇಪ್ಪರೆ ಪೋದು. ಸೊ ಇಜಡ riding jacket, gloves, riding shoe ಅವು ಪೂರ ಪಾಡೊಂದು ಪೋಡಾಪು. ಪೆಟ್ರೋಲ್ ಉಂಡೆ ಯಾವ. ಸೊ ಎಂಕುಲು ಮುನಿಯಾಲೆಡ್ದು ಕಬ್ಬಿನಾಲೆದ ರೋಡ್ ಬತ್ತ. ಸೀನರಿ ತುಲೆ. ಸೊ ಆಕ್ಚುಲಿ ಮಿತ್ತು ಪೀಕ್ ಉಂಡು, ನಮ್ಮ ವಾಲಿ ಕುಂಜ, ಅಜ್ಜಿ ಕುಂಜ ಬಂದ್ ಪನ್ಪ. ಸೊ ಆಕ್ಚುಲಿ ಕೆರುವಾಶದಂಚಿ ಪೋಂಡ ನಿಕ್ಲೆ ಕ್ಲಿಯರ್ ತೋಜುಂಡು. ಸೊ ತೂಕ, ನೆಕ್ಸ್ಟ್ ಅಂಚಿಲ ಲೆತೋದು ತಜಪ ನಿಕ್ಲೆಗ ಅವೇನ್. ಸೊ ಇತ್ತೆ ಆಕ್ಚುಲಿ ಫುಲ್ ಫಾಗ್ ಉಂಡು, ಅಂಚ ದಾಲ ತೋಜೊಂದಿಜ್ಜಿ. ಕಳಸಗ್ ಪೂರ ಏತ್ ಸರಿ ಪೋಪೆಂದ ನೆನಪಿಜ್ಜಿ ಅಂಕ. ಆಕ್ಚುಲಿ ಕೆಲವು ಸರಿ ಖಾಲಿ ಚಾಪರ್ರೆಗಿಂದೆ ಕಳಸಗ್ ಬೋತ್ನಲ್ ಉಂಡು. ಕಾಲೇಜ್ ಬೋರಿಪ್ನಾಗ ಅಂಚನೆ, ಕಾಲೇಜ್ ಬೋರಿಪ್ನಾಗ ಒಂಜಿ ತಿಂಗಳು ಬರ ಕಳಸ ಪೋಂದಿತ್ತ. ಪಂಡ ಮರಿಯಲ ಟೈಮ್ ಗಂತೂ ಸೀದಾ ಪೋಪುನು ಆಗುಂಬೆಗ್ಲ ಅಂಚನೆ. ಚಾಪರ್ಡಿಂದಾಂಡ ಸೀದಾ ಬೈಕ್ ಬತ್ತೊಂದು ಸೀದಾ ಆಗುಂಬೆ ಮುಟ್ಟ ಪೋಪುನು, ಒಂಜಿ ಚಾಪರ್ದು ಬರ್ಪುನು. ಒಂಥರ ಮರ್ಲು ಮಾರೆ, ಒಂಥರ ಅವೇ ಖುಷಿ. So one of the memorable days college ಇಪ್ಪುನಗದ. ತಿರ್ಗನ್ನ place ಇಜ್ಜು ಮಾರೆ, ಆಲ್ಮೋಸ್ಟ್ ಪೂರ ತಿರ್ಗದ. ಸೊ ಒಂದು ಆಕ್ಚುಲಿ ಉಲಾಯ್ ರೋಡ್ ಕಬ್ಬಿನಾಲೆ ಪೋಪುನ. ಸೊ ನನ್ನ ಆಕ್ಚುಲಿ ಮೈನ್ ಸೀನರಿ ಸುರು ಆಪುನು. ಸೊ ಮಸ್ತ್ ಖುಷಿ ಆಪುಂಡು ಮಾರೆ ಪೋರೆ. ಒಂಥರ ವೆದರ್ ಮಸ್ತ್ ಕೋಲ್ಡ್ ಉಂಡು. ಮೇ ಬಿ ನೆಕ್ಸ್ಟ್ ಮಂತ್ ಒಂಜಿ ರೈಡ್ ಪ್ಲಾನ್ ಉಂಡು, ಟ್ರೆಕ್ಕಿಂಗ್ ಪೋಂದುಲ್ಲ. ತೂಕ ಏಪ ಪಂದ್ಯಾನ ಪನ್ಪೆ ನಿಕ್ಲೆಗ್ ಅವು ದಿನ ಏಪ ಎಂದು. ಇನ್ಸ್ಟಾಗ್ರಾಮ್ ಏರ್ ಪೂರ ಫಾಲೋ ಮಲ್ಚಾರ್ ಫಾಲೋ ಮಲ್ಪ್ಲೆ. ದಯಪಂಡ ಆಲ್ಮೋಸ್ಟ್ ಡೈಲಿ ಅಪ್ಡೇಟ್ಸ್ ಪೂರ ಇನ್ಸ್ಟಾಗ್ರಾಮ್ ಬರೋದಿಪ್ಪುಂಡು. ಟ್ರಿಪ್ ದಾದಿಪ್ಪಡು, ಬಾಕಿದ ಡೈಲಿ ವ್ಲಾಗ್ಸ್ ದಾವಡು ಪೂರ. ಸೊ ಆಕ್ಚುಲಿ ಎಂಕುಲು ಎಂಟರ್ ಆಯ ಕಬ್ಬಿನಾಲೆ. ಸೊ ರೋಡ್ ತುಲೆ ಗಾಯ್ಸ್ ಎಂಚ ಉಂಡು, ಮಿನಿ ಕಳಸ ಪೊಯ್ಲೆಕ ಒಂದಿಜ್ಜ. ಫುಲ್ ಸುಸ್ವಾಗತ ಕುದುರೆ ಮುಖ ಪಂಡ ಫುಲ್ ನೆಟ ರೋಡ್ ಸೈಡ್ ಫುಲ್ ಮರನೇ ಸುತ್ತಲ. ಸೊ ನೆಡ ಕೆಲವು ಸರಿ ಬ್ಲಾಕ್ ಆದಿಪ್ಪುಂಡು ರೋಡ್, ಪಂಡ ಮರ ಪೂರ ಬೂರ್ದು ಗಾಳಿಗ್. ಸೊ ಇನಿ ಬ್ಲಾಕ್ ಪೂರ ದಾಲ ಆತಿಜಿ. ಜೋರು ಗಾಳಿ ಬರ್ಸಕ್ ನೆಟ ಫುಲ್ ಬ್ಲಾಕ್ ಆಪುಂಡು ರೋಡ್.
ಬೊಕ ಫಾಲ್ಸ್ ಲಂಚನೆ ಆಕ್ಚುಲಿ ಕಬ್ಬಿನಾಲೆಡ್ ಕೆಲವು ಫಾಲ್ಸ್ ಉಂಡು. ಒಂಜಿ ಪಂಡ ಮೂಲು ರೋಡ್ ಸೈಡ್ ಒಂಜಿ ಉಂಡು. ಲಾಸ್ಟ್ ಟೈಮ್ ಐಕೆ ಪೋರೆ ಇತ್ತಿಜಿ, ಪಂಡ ಮಲ್ಲ ಬೋರ್ಡ್ ಬಾರ್ದಿತ್ತೇರು, ಪಂಡ ಎಂಟ್ರಿ ಇಜ್ಜಿ ಪಂದ್. ಸೊ ಇತ್ತೆ ಆಕ್ಚುಲಿ ಕೂಡ ಆಡೆ ಪೋರೆ ಪರ್ಮಿಷನ್ ಉಂಡು ನನ್ನ ಪನ್ಲೆ ಕಾಂಡು. ಸೊ ಯಾನ್ ಆಕ್ಚುಲಿ ಐಕೆ ಪಿದಾಡ್ದನ, ಪಂಡ ಅವು ಫಾಲ್ಸ್ ಆಕ್ಚುಲಿ ರೋಡ್ ಸೈಡ್ ಎಪ್ಪುನು. ಸೊ ಎಡ್ಡೆ ಫಾಲ್ಸ್. ಬೊಕ್ಕೊಂಜಿ ಫಾಲ್ಸ್ ಇಪ್ಪುನು ಟಾಪ್ ಎಂಡ್ ಕಬ್ಬಿನಾಲೆದ. ಸೊ ಐಕ್ ನಮ್ಮ ಚಿತ್ರಾಬಿ ಫಾಲ್ಸ್ ಬಂದ್ ಪನ್ಪ. ಸೊ ಬೇತೆ ಪುದರುಂಡೇನ ಗೊತ್ತು ಜಂಕ್, ಚಿತ್ರಾಬಿ ಫಾಲ್ಸ್ ಬಂದ್ ಪನ್ಪ. ಸೊ ಅವು ಆಕ್ಚುಲಿ ಕುದುರೆ ನಮ್ಮನ ಕಬ್ಬಿನಾಲೆದ ಟಾಪ್ ಎಂಡ್ ಇಪ್ಪುನು. ಸೊ ಅಡೆ ಪೋರೆ ಪಂಡ ಆಫ್ ರೋಡ್ ಬೈಕ್ ಪೋಪುಂಡು, ನಾರ್ಮಲ್ ಬೈಕ್ ಇಡ್ಲ ಪೋಲಿ, ಡಬಲ್ ಪುರ ಬಂಗ, ಸಿಂಗಲ್ ಆಂಡ ಪೋರೆ ಆಪುಂಡು. ಸೊ ಅವು ಮಸ್ತ್ ಲಾಯ್ಕೊಂಡು, ಪಂಡ ಮಲ್ಲ ಫಾಲ್ಸ್ ಮಿತ್ ಟಾಪ್ ಎಂಡ್. ಸೊ ಆತ ರಿಸ್ಕ್ ಉಂಡು, ಪಂಡ ನೀರು ಪೂರ ಜಪ್ಪುನ ಮಸ್ತ್ ರಿಸ್ಕ್, ಪಂಡ ಪಾದೆ ಪೂರ ಮಸ್ತ್ ಜಾರು ಉಂಡಿತ್ತೆ ಮರಿಯಲ ಟೈಮ್. ಬೊಕ ಮೈನ್ ಪಂಡ ನೆಟದ ನಿಕ್ಲೆಗ್ ನಮ್ಮ ತಿಗ ಏನ ಪನ್ಪ ಲೀಚಸ್, ಉಮ್ರು ಉಮ್ರು. ಸೊ ಐತ ಪೆಟ್ಟು ನೆಟ ಹೆವಿ ಉಂಡು, ಪಂಡ ವೈಟ ಪೋಂಡಲ ಅವೇ ಇಪ್ಪುಂಡು ನೆಟ. ಆಕ್ಚುಲಿ ನೆಟ ಚೂರು ಬೈಕ್ ಮಿನಿ ಉಂತದ ನೆಟ ರೋಡ್ ಸೈಡ್ ನಡ್ಕೊಂಡ್ ಪೋಂಡ ನಿಕ್ಲೆನ ಕಾರ್ ಪಾತದ ಆಪುಂಡು ಲೀಚಸ್. ಸೊ ಲೀಚಸ್ ಅಂತೂ ಹೆವಿ ಉಂಡು. ಐಕೆ ಬಂದ್ಯಾನು ಶೂ ಪೂರ ಪಾಡೊಂದು ಬರುಡು ಬಂದು ಟ್ರೆಕ್ಕಿಂಗ್ ಬರ್ನ, ಟ್ರೆಕ್ಕಿಂಗ್ ಪೋಯ್ಲೆಕ್ಕನೆ ಎಕ್ಸ್ಪೀರಿಯನ್ಸ್ ನೆಟದ. ಸೊ ಒಂದೊಂಜಿ ಫಸ್ಟ್ ಬ್ರಿಡ್ಜ್ ದಿಕ್ಕುನ ನೆಟ ಪೂರ ಹೈಯೆಸ್ಟ್ ಫೋಟೋ ಶೂಟ್ ಪೂರ ಒಂದಿಪ್ಪುಂಡು. ಸೊ ನೆಕ್ಸ್ಟ್ ಒಂಜಿ ಬ್ಯೂಟಿಫುಲ್ ಬ್ರಿಡ್ಜ್ ಉಂಡು, ಅವು ದುಂಬಿಪ್ಪುನು. ಸೊ ಅಲ್ಪ ಲಂಚನೆ ಹೈಯೆಸ್ಟ್ ಫೋಟೋ ಶೂಟ್ ಪೂರ ಮಲ್ತೊಂದಿಪ್ಪೆರ್. ಸೊ ಎಂಕುಲಾತೆ ಫೋಟೋ ಶೂಟ್ ಪೂರ ಇಪ್ಪುಂಡು ಅಡೆಗೆ ಬರ್ಪುನು. ಆಕ್ಚುಲಿ ಒಂದು ಬಚ್ಚಪ್ಪು ಪೋಪುನ ರೋಡ್ ಕಬ್ಬಿನಾಲೆ. ಹೆವಿ ಬರ್ಸ ಬರ್ನಗ ಫಾಗ್ ಇಪ್ಪುಂಡು, ಒಟ್ರಾಸಿ ಫಾಗ್ ಇಪ್ಪುಂಡು ನೆಟೆ. ಸೊ ಇತ್ತೆ ಇತ್ತೆ ಒಂತೆ ಕಮ್ಮಿ ಉಂಡು ಫಾಗಿನಿ. ಇಚಡ ನಮ್ಮ ಆಗುಂಬೆ ಪೋನಾಗ ಎಂಚ ಫಾಗ್ ಇಪ್ಪುಂಡು, ಸೇಮ್ ನೆಟೆಲ್ ಅಂಚನೆ ಅವೇ ಲೆವೆಲ್ ಫಾಗ್ ಇಪ್ಪುಂಡು. ಸೊ ಆಕ್ಚುಲಿ ಕಬ್ಬಿನಾಲೆ ನಮನ ಕಳಸ ಬೊಕ್ಕ ನಮನ ಅಮಾಸೆ ಬೈಲ್. ಸೊ ಅವು ಪೂರ ಮಸ್ತ್ ಸೆನೆಟಿಕ್ ರೋಡ್ಲು. ರೈನಿ ಸೀಸನ್ ಮಸ್ತ್ ಸೂಪರ್ ಇಪ್ಪುಂಡು. ಸೊ ಮೂಲೊಂಜಿ ತುದೆ ಉಂಡು. ಆಕ್ಚುಲಿ ಮೂಲು ಬೋರ್ಡ್ ಪಾಡ್ದೆರ್ ತುಲೆ, ಜಲಪಾತ ಪ್ರವೇಶ ನಿಷೇಧಿಸಿದೆ, "Entry to water falls prohibited" ಅಂತ ಪಾಡ್ದೆರ್. ಪೋರೆಜ್ಜ ಮಾರೆ ಫಾಲ್ಸ್ ತೂಕ ಏನೆಂದ್ ಪಂಡ ಇತ್ತ ಎಂಟ್ರಿ ಇಜ್ಜ ಅಂದ್ ತೂಕ. ವರ್ಷ ಆತ ಅಂಚ ಎಂಟ್ರಿ ಇಜ್ಜ ಅಂದ್. ಸೊ ಏನ್ ಆಕ್ಚುಲಿ ಮೈಕ್ ಯೂಸ್ ಮಲ್ತೊಂದಿರ್ಲೆ ವ್ಲಾಗ್. ಸೊ ಹೊಸ ಮೈಕ್ ಎಂಚ ಬರ್ನೊಂಡಿಂದ ಗೊತ್ತಿಜಿ ವಾಯ್ಸ್ ಕ್ವಾಲಿಟಿ. ಅವು ತೂತ ಎಂಚ ಸೈಡ್. ಸೊ ವಾಯ್ಸ್ ಕ್ವಾಲಿಟಿ ಎಂಚ ಬರ್ನೊಂಡಿನ ಗೊತ್ತಿಜಿ, ಕಮೆಂಟ್ ಮಲ್ಪ್ಲೆ. ವಾಯ್ಸ್ ಕ್ವಾಲಿಟಿ ಕೇನೊಂದುಂಡ ಎಂಚ ಗೊತ್ತಿಜಿ. ನಾನು ಎಡಿಟಿಂಗ್ ಆನಂಗ ತೂವೊಡು ಎಂಚ ಬೈದಣಿಂದ್. ರೋಡ್ ತುಲೆ ಏತ್ ಸಪೂರ ರೋಡ್. ಸೊ ನೆಟೆ ಪೂರ ಹೆವಿ ಬರ್ಸ ಬರ್ನಗ ಫುಲ್ ಮರ ಅವನ್ ಪೂರ ಬೂರ್ದಿಪ್ಪುಂಡು. ಸೊ ದಾದಲ ಪನ್ಲೆ, ಇಂಚ ಫ್ರೆಂಡ್ಸ್ ನ ಒಟ್ಟುಗು ಬೈಕ್ ರೈಡ್. ಸೊ ಕಾರ್ ಹಿಡ್ದು ಆಕ್ಚುಲಿ ಎಂಕ್ ಬೈಕ್ ಇಂಚ ರೈಡ್ ಹೋಗ್ಮಂಡ ಅಲ್ತ ಖುಷಿ ಬೇತೆ. ಸೊ ಎರೆಗ್ಲಾವಡ್. ಸೊ ಕಾರ್ ಪೋನಗ ಸಮ ಉಲಯ ಕುಲ್ದಿಪ್ಪ ಕಾರ್ದ ಪಿದೈ ಪೂರ ನೇಚರ್ ಆಕ್ಚುಲಿ ಎಂಜಾಯ್ ಮಲ್ಪರ್ನೆ ಆಪುಜಿ. ಸೊ ಬೈಕ್ ಅಂತ ಪೋನಗ ಅವು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಫುಲ್ ನಮ್ಮ ಸರೌಂಡಿಂಗ್ ಪೂರ ವಾಚ್ ಮಲ್ತೊಂದು ಫುಲ್ ಫೀಲ್ ಮಲ್ತೊಂದು ಪೋರೆ ಆಪುಂಡು ನೇಚರ್ನ್.
<laughs> ಆ ನಮ್ಮನ ಗುರ್ತದ ಭಟ್ರು ಅಲ್ಲೇ ಮೂಲಂಜಿ ಮರ ಬೋರ್ಡ್ ಇತ್ತು. ಮೇ ಬಿ ಉನೇನಕುಲು ದೆತ್ತು ಸೈಡ್ ಪಾಡ್ದು ಪೋಯಿನಿ ತೋಜುಂಡು. ನಮ್ಮನ ಇಲ್ಲಗ್ಲ ಜಾಸ್ತಿ ದೂರ ಆಪುಜಿ ಕಬ್ಬಿನಾಲೆ, ಒಂಜಿ 5 ಟು 6 ಕಿಲೋಮೀಟರ್ ದಾನೆ ಉಂಡು ಆತೆ. ಸೊ ಮುನಿಯಲ್ ಪೇಂಟ್ ಹಿಡ್ದು ಮುಟ್ಲುಪಾಡಿ ಪೋಪ್ನ ರೋಡ್ಗು ಬತ್ತದ ಸೀದಾ ನೆಕ್ಸ್ಟ್ ಲೆಫ್ಟ್ ಕಬ್ಬಿನಾಲೆ ಬರ್ಪುನ ರೋಡ್ ಬತ್ತನ, ಬಚ್ಚಪ್ಪು ಕಬ್ಬಿನಾಲೆ. ಸೊ ಒಂದು ರೋಡ್ ಸ್ಟ್ರೈಟ್ ಪೋದು ನೆಕ್ಸ್ಟ್ ಹೆಬ್ರಿಗೆ ಪೋರೆ ಆಪುಂಡು. ಬೊಕ್ಕ ನೆಕ್ಸ್ಟ್ ಸೀದಾ ಸೋಮೇಶ್ವರ ಆಗುಂಬೆಗ್ಲ ಪೋರೆ ಆಪುಂಡು. ಎಂಟ್ರಿ ಇಜ್ಜಿ ಗಾಯ್ಸ್, ಎಂಟ್ರಿ ಇಜ್ಜಿ, ಬಂದ್ ಮಲ್ತೆ. ಬಂದ್ ಮಲ್ತಂಡ ಬೊರ್ಚಿ ಪೊಕ್ಕಡಿ ರಿಸ್ಕ್ ದೆತ್ತೊಂದು ಪೋಪುಂಡು ಬೊರ್ಚಿ. ಆಕ್ಚುಲಿ ಬಂದ್ ಮಲ್ದೇರ್. ಸೊ ನಾನು ಆಕ್ಚುಲಿ ಇಡಕ್ಕೆ ಪೋಡಿಂದ ಒಂದ್ ಬರ್ತೀನಿ. ಸೊ ಫಾಲ್ಸ್ ತುಲೆ. ಸೊ ಆಕ್ಚುಲಿ ಫಾಲ್ಸ್ ಪೋರ್ ಎಜ್ಜಿ, ಬಂದ್ ಮಲ್ದೇರ್. ಸೊ ಏನಕ್ಕೇನ್ ಗೊತ್ತುಜಿ, ಮೇ ಬಿ ಮಸ್ತ್ ಡೇಂಜರ್ ಉಂಡು ಅಂಚದೆ. ಸೊ ನೆಟೆ ಪೋರೆ ಆಪುಂಡು, ಆಂಡಲ ಹೆವಿ ರಿಸ್ಕ್ ಉಂಟು. ಪೋಪನಲ್ಲ ಡೇಂಜರ್, ರಿಸ್ಕ್ ಜಾಸ್ತಿ, ಜಾರ್ ಉಂಡು, ಬೊಕ ಉಂಬ್ರು ಉಂಡು. ಇಷ್ಟನೇ ಕಾರ್ಗೆ ಪತ್ತದ ದಿಪ್ಪು. ಸೊ ಮೂಲ ಆಕ್ಚುಲಿ ತೋಜುಂಡು ತುಲೆ, ನೀರಿನ ಪ್ರವಾಹ ಜಾಸ್ತಿ ಉಂಟು. ಇತ್ತೆ ಪೋಪ್ಲೇಕೆ ಜೈಕೆ ಅಲ್ಲ ಬೇಲಿ ಪಾರ್ದು ಬಿಡ್ತೇರು. ఒక ಏರ್ಲ ಇಜ್ಜೇರು, ಏರ್ಲ ಇತ್ತದ ಪೋತುಲಿ ಒಕ್ಕಡೆ ದಾಯ ರಿಸ್ಕ್ ದೆತ್ತೊಂದು ಪೋಪು. ಅತ್ತೆ ಆಕ್ಚುಲಿ ಇಪ್ಪುನೆ ಮಾರೆ ರೈನಿ ಸೀಸನ್ ಫಾಸ್ಟ್ ತೂವರೆ. ಮೂಲು ಸ್ಟೆಪ್ ಮಲ್ದೇರ್ ಮಾರೆ, ಕೂಡ ಅವೇನು ಬಂದ್ ಮಲ್ತು ಬಿಡ್ತೇರ್. ಅವ್ ಸ್ಟೆಪ್ ಮಲ್ತದ ಪ್ರಯೋಜನ ಏನ? ಆತ ಖರ್ಚು ಮಲ್ತದೆ, ಸ್ಟೆಪ್ ಮಲ್ತ ಪ್ರಯೋಜನ ಏನ ಪನ್ಪುನೆ. ಸೊ ಫಾಲ್ಸ್ ಇಪ್ಪುನೆ ಆಕ್ಚುಲಿ ರೈನಿ ಸೀಸನ್ ಐಕ್ ಆಕ್ಚುಲಿ ಬೇಲಿ ಪೂರ ಮಲ್ಪೋಡು ಅಂಚೆ ಪಾನ್ ಲೆಕ್ಕ. ಬೊಕ ಆತ ಖರ್ಚು ಮಲ್ತೇನೆ ತಿಗಲೆಗ ಕರ್ಮದ ದುಡ್ಡು ಮಲ್ಪರೆ ಗಾನ್ ಪೋಯ್. ನೆಕ್ಸ್ಟ್ ದುಂಬು ಪೋಯ್, ದುಂಬು ಒಂಜಿ ರಡ್ಡ್ ಫಾಲ್ಸ್ ಉಂಡು. ಸೊ ಅಡೆಗಾಣ ಪೋಯ್. ಯಾನ ಉಂದ್ ಅಂದ್ ಮಾರೆ, ಆತ ಸ್ಟೆಪ್ ಪೂರ ಮಲ್ತದ ಮಾರೆ, ಇತ್ತೆ ಪೋರೆಜ್ಜಿ ಪಂಡ. ಬೊಕ ಆತ ಖರ್ಚು ಏನಕ್ಕೆ ಮಲ್ತಾನೆ? ಖಾಲಿ ದುಡ್ಡು ಮಲ್ಪರೆಗೆ ನಾನ್ ಅಂದ್ ಅವೇ ಮನ್ಪುನು. ಆತ ಲಾಯಕ್ ಸ್ಟೆಪ್ ಮಲ್ದಿರು ತಿರ್ತು ದುಂಬು ಸ್ಟೆಪ್ ಪೂರ ದಾರಿ ಇರ್ತದೆ ತಿರ್ತು ಜಸಂ ಪೋರೆ ಅಂಚನೆ ಪೋಡಿತ್ತಾನ. ಇತ್ತೆ ಆತ ಸ್ಟೆಪ್ ಪೂರ ಮಲ್ದೇರು ಲಾಯಕ್ ಮಲ್ತದೆ. ಸೊ ಇತ್ತೆ ಬಂದ್ ಮಲ್ತು ಬಿಡ್ತೇರು ಸ್ಟೆಪ್ ಮಲ್ತದೆ.